ಹೂ ಹೂ ಅಂಕ್ರ ಕಟ್ಟ. ಅಯ್ಯೋ, ಇವತ್ತು ಯಾಕೆ ಇಷ್ಟು ನಿದ್ದೆ ಬಂದೈತಿ ನನಗೆ? ಚೈತ್ರವ, ನಾ ಲಗುನ ಹೇಳು, ಲಗು ಲಗು ತಯಾರಾಗಂಗಿಲ್ಲ ನೀನು. ಹ್ಞೂ, paaru ಅಂಕ್ರು ಕಣ್ ಮುಚ್ಕಂತದ ಇದ್ರಾಗ ತಯಾರಾಕಳ. ನೀ ತಯಾರಾಗೋದು ಭಾಳ ಹೊತ್ತು ಮಾಡ್ತಿ.
ಹ್ಮ್ ಕಾಕೊಂತ ಕುಂತಿಯಲ್ಲ ಲಗುನ ಈಕಿನ ಯಾವಾಗ ಮನಿ ಬಿಟ್ಟು ಕಳ್ಸೀನಿ ಅಂತ ಹೇಳಿ. ಈಗ ನಾನ ಬಿಟ್ಟು ವಜ್ಜೆ ಆಗೇನಿ ನಿನಗ. ಆರಾಮಾಗಿ ರೋಟ್ರು.
<laughs> ಸ್ವಾದ್ಗೇಡಿ ಊರು ಸ್ವಾದ್ಗೇಡಿ, ನೀವು ಅಷ್ಟ್ರು ಹೋಗಿಂದ ಮನಿ ಬನ ಬನ ಅಂತತಿ. ನಮಗೇನ ನಿಮ್ಮನ್ನ ಕಳಿಸಿ ಆರಾಮಾಗಿರ್ತೀವ ನಾವು? ಚೈತ್ರವ, ಮನಿ ತಣ್ಣಗಿರ್ತತ್ ನೋಡಿ ಅವ. ವಟ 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 ಹಸ್ತಿ ಮನಿ ಬಿಕೋ ಅಂತತ್ ನೋಡಿ ನೀವು ಹೋಗಿಂದ.
ಚಲೋ ಆತ, ಅಕ್ಕ ತಂಗಿ ಇದ್ರ ಬದ್ರ ಕುಂತ್ಕೊಂಡು ನೀವ ವಟ ವಟ ಮಾತಾಡ್ಕೊಂತ ಕುಂದ್ರಿ. ಹ್ಮ್ ಈಗ ನಾ ಹೊಂಟಿನಲ್ಲ, ನಿಮ್ಗೆಲ್ಲಾರ್ಗಿ ಖುಷಿ ಹೌದಿಲ್ಲ?
<laughs> ಸ್ವಾದ್ಗೇಡಿ. paaru ಏನ್ ಮಾಡಕತ್ತ?
ನಾಳೆ ಹೋಗೋದೈತಲ್ಲ, ಅದಕ್ಕ ನಿಮ್ಗೆಲ್ಲಾರ್ಗು ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಡ್ಬೇಕಲ್ಲ, ಅದಕ್ಕ ಬಜ್ಜಿ ಮಾಡಕತ್ತ.
ನಿನ್ನೆ ರಾತ್ರಿ ಹೊಟ್ಟೆ ನುಸ್ತತನ ಅಲ್ಲಿಲ್ಲ ಚೈತ್ರವ? ನೀ ಬಜ್ಜಿ ತಿನ್ನಕ್ ಹೋಗ್ಬೇಡ.
ಹ್ಮ್ ಹೋಗ ಹೋಗ. ಹ್ಮ್ ಅಂದ್ರೆ ನನ್ನ ಪಾಲಿನ ನೀವು ತಿನ್ಬೇಕಂತ ಮಾಡ್ರ ನಾ ಈಗ ಒಟ್ನೂ ಇಲ್ಲ ಪಟ್ನೂ ಇಲ್ಲ, ಆರಾಮಾಗಿದ್ದೀನ. ಹ್ಮ್ ನಾನೇ ಹೇಳಿದ್ದ ಅಕ್ಕಗೆ ಬಜ್ಜಿ ಮಾಡಂತೇಳಿ. ಇನ್ನು ಹಾಸ್ಟೆಲ್ಗೆ ಹೋಗಿಂದ ಬಜ್ಜಿ ಪಜ್ಜಿ ಯಾವಾಗ ಸಿಗ್ಬೇಕು ನಮ್ಗಲ್ಲಿ?
ಏನು ಓದಾಕೋಕೆ ಏನು ತಿನ್ನಾಕೋಕೆ? ಬರೇ ತಿನ್ನಿಸ್ಬಡಿಕೆ ನೋಡಿದು.
ಓದೋದ್ರ ಕೂಡ ತಿನ್ನೋದು ಇರ್ಬೇಕು. ಹ್ಮ್ ಬರೀ ಓದಿ ಓದಿ ಸೊನ್ಕೆ ಕಡ್ಡಿ ಆಗಿ ಹ್ಮ್ ಸಾಯಂದ ನನ್ನ
ಹಾಸ್ಟೆಲ್ ಹೋದ್ಮೇಲೆ ಗೊತ್ತಾಕತಿ. ಇಲ್ಲೇ ಮೈಗಳತನ ಮಾಡ್ಕೊಂಡು ಮಕ್ಕೊಂತಿದ್ದಿ. ಹ್ಮ್ ನಿಮ್ಮ ಅಕ್ಕ ಎಲ್ಲ ಮಾಡಿ ಮುಂದೆ ಇಡ್ತಿದ್ಲು, ಅಲ್ಲಿ ಹೋಗಿಂದ ಇತ್ತು ತಗೊಂಡ್ ನೀನು ವಾಲ್ಗ. ಹ್ಮ್ ಅದನ್ನ ಅಂತೀನಿ ನಾನು. ಮುಗ್ಲಿಗೆಡ್ತನ ಮಾಡ್ತಿದ್ಲು, ಈಗ ತನ್ನ ಅರ್ಬಿ ತಾನ ತೊಳ್ಕೊಬೇಕು, ಲಗುನ ಹೇಳ್ಬೇಕು, ಆ ಕಾಲೇಜ್ಗೆ ಹೋಗ್ಬೇಕು, ಐತ್ ನೋಡಿ ಇನ್ನು ವಾಲ್ಗ.
ಎಲ್ಲಾರು ಎಷ್ಟು ಖುಷಿಯಾಗಿರಿ. ಹ್ಮ್ ಎಷ್ಟು ಆಡ್ಕೊಂತೀರಿ? ನಾ ಇದ್ದನ ಇಷ್ಟ ಆಡ್ಕೊಂತೀರಿ ನನ್ನ ಬಗ್ಗೆ, ನಾ ಇರ್ಲಿಕ್ಕಂದ್ರೆ ಎಷ್ಟು ಆಡ್ಕೊಂತೀರಕ್ಕಿಲ್ಲ ನೀವು. ಖುಷಿ ಬಾ ಆಕತ್ತ ಆ ಒಟ್ರಿಗೆ ನಿಮ್ಗೆ. ಏನ್ ನೀವ ಯಮ್ಮ, ಏನಿದು ಆಗಿಲಿಂದ ಹೊಲಿಯಕತ್ತಿಯಲ್ಲ?
ಕೌದೆ ಯವ್ವ.
ಈಟ ಕೌದಿ ಇದನ್ನ ಯಾರಿಗೆ ಹಾಸಿ ಮಣಗಿಸ್ತೀವಿ?
<laughs> ನಿಮ್ಗೆ ಯಾರಿಗೂ ಅಲ್ವಾ, ನಾ ಹುಟ್ಟುತ್ತಲ್ಲ ಹಾ ಆ ಖುಷಿಗಿದು ಕೌದಿ. ಅಂದ್ರ ನಮ್ಮ ರೇಣವನ್ನ ಕೂಸುಟ್ಟತ್ತಲ್ಲ, ಅದಕ್ಕೆ ಕೌದೆ ಅಯ್ಯೋ ಇದು. ಈಗಿಂದ ಹೊಲ್ಕೊಂತ ಒಂದಿಷ್ಟು ಕುಂಚಿಗೆ ಪಂಚಿಗೆ ಆ ಎಣ್ಣೆ ಗುಲಾಯಿ ಅವನ್ನೆಲ್ಲ ಹೊಲದಿಟ್ಟು ಬಿಡ್ತೀನಿ. ಮತ್ತು ಎದೆ ಮ್ಯಾಗ ಹೆಂಗ ಇನ್ನು ಆಕಿಗೂ ದಿವಸ ಅದು.
ಅಯ್ಯೋ, ಇವನ್ನೆಲ್ಲ ಯಾಕೆ ಮಾಡ್ಬೇಕು? ಕೌದಿ ಹಾಸ್ತಾಳಂತ ಕೌದಿ. ಹ್ಮ್ ಈಗೆಲ್ಲ ಬೆಡ್ ಸಿಗ್ತಾವು, ಕೌದಿ ಹಾಕಳಂತ ಕ್ಯಾಮ. ಇಟ್ಟೆಲ್ಲ ದೌತಿ ಎದಕ್ ಮಾಡ್ಬೇಕು? ರೊಕ್ಕ ಕೊಟ್ರೆ ಸಿಗಂಗಿಲ್ಲನು?
ರೊಕ್ಕ ಕೊಟ್ರೆ ಎಲ್ಲ ಸಿಗ್ತತಿ, ಆದ್ರೆ ಆ ಪ್ರೀತಿ ಸಿಗಂಗಿಲ್ಲ.
ಕೌದಿ ಹಾಸ್ತ್ರ ಖುಷಿಗೆ?
ಹ್ಮ್ ಹಿಂದಕ್ಕೆಲ್ಲ ಮತ್ತು ಕೌದಿ ಹಾಸ್ಕೊಂಡು ಕೌದಿನ ಹೊಚ್ಕೊಂಡ್ ಮಕ್ಕೊಂತಿದ್ವಿ. ಹ್ಮ್ ನಿಮ್ಮ ಅಜ್ಜನ ಲಗ್ನ ಆಗಿ ಬಂದಾಗ ನಮ್ಗೇನ ಏನು ಹೊಸ ಹೊಸ ಜಮ್ಕಾನ ಅವನ್ನ ಕೊಟ್ರಂತ ಮಾಡಿ ಏನೋ. ಹ್ಞೂ ಆಗಿನ ಕಾಲದಾಗ ಚಂದಾಗ ಹೊಲ್ದಿದ್ದು ಆ ಕೌದಿ ಕೊಡ್ತಿದ್ರು. ಎರಡು ಕೌದಿ ಕೊಟ್ಟಿದ್ರು, ಗಟ್ರು ಕೌದಿ.
ಅಯ್ಯ, ನಿಮ್ಮ ಅಪ್ಪಗೆ ಅಷ್ಟು ಗತಿ ಇದ್ದಿದ್ದಿಲ್ಲ ಅಮ್ಮ?
ಹ್ಮ್, ಗತಿಗೆ ಕೊಟ್ಟಿದ್ದಿಲ್ಲ. ಆಗಿನ ಕಾಲದಾಗ ಕೌದಿ ಕೊಡ್ತಿದ್ರು. ಈಗೇನು ಗಾಂಗ ಬಾಂಡೆ ಪಾಂಡೆ ಕೊಡ್ತಾರ, ಆಗೇನಿಲ್ಲ. ಒಂದು ಗಂಗಾಳ, ಒಂದು ಚರಿಗೆ, ಆ ಮತ್ತ ಒಂದು ಇದೇನದು ಕಂಬಳಿ, ಹೊತ್ಕೊಳಕ್ ಕಂಬಳಿ ಈಟ ನೋಡು ಕೊಡುದು ಹುಡುಗರಿಗೆಲ್ಲ. ಆಗಿನ ಕಾಲದಾಗ ಈಟ್ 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 ಈಟ ಇವನು ಕೌದಿ ಹೊಲದ ಹೊಲದ ಇಡ್ತಿದ್ವಿ ನಾವು. ಆಗಿಂದ ಬೇರೆ, ಈಗಿಂದ ಬೇರೆ. ಅತ್ತಿ ಕೌದಿ ಭಾಳ ಚಂದ ಆಗೈತೆ ನೋಡ್ರಿ. ಈಗ ಒಮ್ಮೆ ಹೊಲದಿಟ್ಟು ಬಿಟ್ನೆ ಅಂದ್ರೆ ಮುಗಿದು ಹೋತು. ಈಗ ಯಾರು ರೇಣವ, ರೇಣವ ಆಗಿಂದ ಯಾರು ಆಕೆ ಹಡಿದಿಂದ ರೇಷ್ಮವ, ರೇಷ್ಮವ ಆದ್ಮೇಲೆ ಪಾರವ, ಪಾರವ ಆದ್ಮೇಲೆ ಚೈತ್ರವ. ಹಂಗ ಹಾ ಅಷ್ಟ್ರು ಮೊಮ್ಮಕ್ಕಳನ್ನ ಇದ ಕೌದ್ಯಾಗ ಮಕ್ಕೋಬೇಕು ನೋಡು.
ಹಾ, ಲಾಸ್ಟ್ನ್ಯಾಕ ಎಲ್ಲ ಹರಿದಿದ್ದು ಉಳಿದಿದ್ದು ಬೆಕ್ಕಳು ಬಿಕಾಳಿನ ನಾ ನನ್ನ ಖುಷಿಗೆ ಹಚ್ತೀರ ನೀವು? ಹ್ಮ್, ಎಲ್ಲಾರು ಯೂಸ್ ಮಾಡಿ ಬಿಟ್ಟಿದ್ದು ಹೋಗಿತಾರ ನಂಗೆ. ಅದಕ್ಕೆ ಕಡೆ ಲಾಸ್ಟ್ ಹುಟ್ಟಬಾರ್ದು ಅನ್ನೋದು. ಹ್ಮ್.
<laughs> ಈ ಹುಡುಗಿ ಮಾ ಕಾಲಾಗಿ ನಗಬೇಕು ಅಳಬೇಕು ಗೊತ್ತಾಗಂಗಿಲ್ಲ. ಇವು ದವಾಖಾನಿಗೆ ಹೋಗಿದ್ದಲ್ಲ ಹುಡುಗರು ಬಂದುವನ?
ಬಿಸಿ ಬಿಸಿ ಬಜ್ಜಿ ರೆಡಿ ತಗೋರಿ ಎಲ್ಲಾರು. ಅಯ್ಯಕ್ಕ ಈಸ ಇನ್ನಷ್ಟು ಮಾಡ್ಬೇಕಿಲ್ಲ, ಅವು ಏಸಾಗ್ಯಾವ. ಬಜ್ಜಿ ಅಂದ್ರೆ ಏನ ಒಂದ್ ತಾಟ್ ಗಂಟ್ಲೆ ಇಟ್ಕೊಂಡ್ ತಿನ್ನೋದನ್ನ? ಸುಮ್ಮ ಒಂದು ಎರಡು ಚಟದ ಪೂರ್ತಿ ಒಂದ್ ಎರಡು ಅಟ್ಟ ತಿನ್ಬೇಕ್ರಿ ಇಲ್ಲಿ. ಭಾಳ ತಿನ್ನಬಾರ್ದವನ ಬಜ್ಜಿ ಪಜ್ಜಿ ಕರ್ದಿದ್ದು.
ಹ್ಮ್, ಆಕೆ ತಾಟ್ ಗಂಟ್ಲೆ ತಿನ್ನು, ಆಕೆ ಹೊಟ್ಟೆ ತುಂಬ ತಿಂದು ಆ, ಊಟ ಬಿಟ್ಟು ಕುಂತು ಬಿಡುದು. ನನಗೆ ಈ ಬಜ್ಜಿ ಬ್ಯಾಡವ, ಯಾಕ ಎದ್ಯಾಗ ಹುಚ್ಚಿ ಇಟ್ಟಂಗಾಗೈತಿ. ಸಂಜೆ ಮುಂದೆ ನಿಮ್ಮವ್ವ ರೊಟ್ಟಿ ಮಾಡ್ತಾ, ಆವಾಗ ನಾನು ಬಿಸಿ ಬಿಸಿ ರೊಟ್ಟಿಯಾಗ ಬಜ್ಜಿ ಹಚ್ಕೊಂಡು ತಿಂತೀನಿ. ಗಲ ರುಚಿ ಆಕೈತಿ ಬಜ್ಜಿ ರೊಟ್ಟಿ ಹಚ್ಕೊಂಡು ತಿಂದ್ರೆ.
ಏ ಏನ್ ಕಾಂಬಿನೇಷನ್ ಅಮ್ಮ!
ಸಾರ್ಗೇಡಿ ಗೋಲ್ ಬಜ್ಜಿ ಬಿಸಿ ಬಿಸಿ ರೊಟ್ಟಿ ಹಚ್ಕೊಂಡು ತಿನ್ನು, ಗೊತ್ತಾಕತಿ. ಇವತ್ತು ನಾ ತಿಂತಿರ್ತೀನಿ ಸಂಜೆ ಮುಂದೆ ಬಾ, ನಾನು ಕೊಡ್ತೀನಿ ಬಾ, ಗೊತ್ತಾಗತ್ತೆ ನೋಡು ಅವಾಗ.
ಚಿಗವ ಸರಿ, ನಾನು ಹಿಟ್ಟು ಸಾನಿಸ್ತೀನಿ, ನೀ ಬಜ್ಜಿ ತಿನ್ನೋಗು. ಇಲ್ಲ ಅಂದ್ರೆ ಒಟ್ಟು ಗುಳು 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 ನುಂಗಿ ಬಿಡ್ತಾ ನೋಡಕ್ಕಿ. ಒಟ್ರು ಬಾಲಿನ ತಾನ ಬೇಕಿ ತಿಂದು ಕುಂತು ಬಿಡ್ತಾ. ಹ್ಮ್, ಬಜ್ಜಿ ಮಾತ್ರ ಪರೋಕ ಮಸ್ತಾಗ್ಯಾವು. ಹ್ಮ್,
ಈಗ ಒಂದು ಎಪ್ಪಸಿರಿದಾರ. ಹ್ಮ್, ಎಲ್ಲಿದಾಳ ರಾಧವ್ ಕಾಣವಳ?
ಆಕೆ ಎಲ್ಲಿ ಹೋಗಂದಿ ಅದ ಬರಕತ್ತಾಳ ನೋಡ್ ಅಂತಕಿನ.
ಹ್ಮ್, ಏನಂದ್ರವ ರಾಧವ ದವಾಖಾನ್ಯಾಗ?
ಅವ್ರೇನಂದಿ ಎಲ್ಲ ಈಕಿದ ಡ್ರಾಮಾ, ನನ್ನ ಬೇಕಂತ ಸುಳ್ಳು ಪಳ್ಳು ಹೇಳಿ ಕರ್ಕೊಂಡು ಹೋಗ್ಯಾಳ ಬೇ ಈಕಿ.
ಏನ್ ಹೇಳಕತ್ತಿಯಪ್ಪ ನೀನು?
ಡಾಕ್ಟರ್ ಏನು ನನ್ನ ಚೆಕಪ್ ಕರ್ದೇ ಇಲ್ಲ, ನಾನು ಕರ್ಕೊಂಡು ಹೋಗೋ ಸಂಬಂಧ ಇಷ್ಟೆಲ್ಲ ನಾಟಕ ಆಡಿಲ್ಲ ನೋಡು. ನನ್ನ ಕೈಲಿ ಆಗಂಗಿಲ್ಲ ಇನ್ನ ಈಕಿ ಕೂಡ ನಾ ಒಟ್ಟ ಸಂಸಾರ ಮಾಡಂಗಿಲ್ಲ. ಬಾಯಿ ತೆಗೆದ್ರೆ ಬರೀ ಸುಳ್ಳು, ಬಾಯಿ ತೆಗೆದ್ರೆ ಬರೀ ಸುಳ್ಳು ಈಕಿಗೆ. ಇಷ್ಟೆಲ್ಲ ರಂಪ ರಾಮಾಯಣ ಮಾಡಿ ಆ ನನ್ನ ಕರ್ಕೊಂಡು ಹೋಗುವಂತದ್ ಏನ್ ಇದಿರ್ಬೇಕು? ಯಾಕೆ ಬಾ ಅಂದ್ರೆ ನಾ ಬರ್ತಿದ್ದಿಲ್ಲನ? ಆ ಕಡಿಕ್ ನೀವ್ ಯಾರು ಬರ್ತಿದ್ರಿಲ್ಲ ನೋಡಿ, ಎಂತ ನಾಟಕ ಆಡ್ತಾಳ ನೋಡಿ ಅಮ್ಮಿಕಿ.
ಯಾಕಾರ ಅದಕ್ಕೆ ಹಿಂಗ್ಯಾಕೆ ಮಾಡಿದಿ? ಹಾ ಅಲ್ವೇ, ನಿನ್ನ ಗಂಡಗ ಬಾ ನಾನು ಕೂಡ ದವಾಖಾನೆ ಹೋಗೋಣ ಅಂದ್ರೆ ಬರ್ತಿದ್ದಿಲ್ಲನ?
ನಾ ಕೇಳಿದೀನಿ ರೀ, ಇವ್ರು ಒಲ್ಲೆ ಅಂದ್ರು.
ಯಾಕ ಇತ್ತೀಚೆಗೆ ಅಂಕ್ರು ಇವರು ನನ್ನ ಕೂಡ ಚಂದ ಮಾತಾಡೋವಲ್ರು, ಅದಕ್ಕೆ ನಾ ಹಿಂಗತಿ ಮಾಡಿದ್ದೀನಿ ರೀ. ತಪ್ಪನ್ರಿ ಅಮ್ಮರ? ಅಲ್ವೇ, ಗಂಡ ಮಾತಾಡಂಗಿಲ್ಲ ಅಂದ್ರೆ ಇಂಥ ಸುಳ್ಳು ಹೇಳಿ ಕರ್ಕೊಂಡು ಹೋಗುದಾ? ಅಲ್ಲ, ನಾನು ಮುಂದೆ ಒಂದು ಮಾತು ಹೇಳ್ಬೋದಿತ್ತಲ್ಲ, ನಾ ಒಪ್ಪಿಸಿ ಅವ್ನು ಕಳಿಸ್ತಿದ್ದೆ. ಹಿಂಗತಿ ಮಾಡೋದು ಸರಿ ಏನವ? ನಿಮ್ಮ ಅಣ್ಣ ಕರೆಸಿ ಆ ಕಡ್ಡಿ ಹೋಗಿ ಗುಡ್ಡ ಮಾಡೋದು.
ಅದಕ್ಕೆ ಈಕಿ ಬ್ಯಾಡ್ ಬಿ ನನಗ. ಈಕಿ ಬರೀ ಈಕಿ ಸುಳ್ಳು, ಆ ಮನ್ಯಾಗ ಎಲ್ಲಾರು ಕೂಡುನು ದ್ವೇಷ ಸಾಸುದು, ನನಗೆ ಬ್ಯಾಡ ಬ್ಯಾಡ ಈಕಿ. ಇವ್ರ ಅಣ್ಣಾರ್ ನಮ್ಮ ಮನೆಗೆ ಬಂದು ಇದ್- ಇಲ್ಲದ್ದು ಸಲ್ಲದ್ದು ಮಾತಾಡ್ತಾರ ಆ ನನ್ನ ಮಕ್ಳು.
ಏ ಸಾದಿರಿ ಹಂಗ್ಯಾಕಂತಿ? ಈಟಕ ಆಟಕ ಹಿಂತಿ ಬಿಡ್ತೀನಿ ಹಿಂತಿ ಬಿಡ್ತೀನಿ ಅಂತ ಗಡ್ಡಿ ಮ್ಯಾಗ ಬಿಗ್ದೀನಿ, ಆಕಿನ ಬಿಡಾಕ ಲಗ್ನ ಆಗೇನ?
ಇಂಥ ಸುಳ್ಳು ಕಟ್ಕೊಂಡು ಏನ್ ಮಾಡ್ಲಿ? ನನಗೆ ಒಲ್ಲೆ, ನಾ ಈಕಿ ಕೂಡ ಬಾಯ್ ಮಾಡಂಗಿಲ್ಲ. ಬರೀ ತಂತ್ರ ಸುಳ್ಳು ತೊಗಲಾ ಬಾಜಿ ಬರೀ ಇವ ಅದಾವ ಈಕಿ ಹತ್ರ.
ಏನ ಗಂಡ ತಾನು ಕೂಡ ಇರ್ಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳ ಆಸೆ, ಆಕಿಗೂ ಹಂಗತಿ ಆಗೈತಿ. ಏನ ತಪ್ಪು ಮಾಡೈತಿ, ಹೋಲ್ ಬಿಡು, ಯಾಕೆ ತಲೆ ಕೆಡಿಸ್ಕೊತಿ? ಆ ಈಟಿದ್ದನ್ನ ಇಟ್ಟು ದೊಡ್ಡದು ಮಾಡ್ಬೇಡ ನೋಡ್ಬಾರ ಅದವ, ನೀನು ಹಂಗತಿ ಮಾಡಕ್ ಹೋಗ್ಬೇಡ. ಈಟಿದ್ದನ್ನ ಇಟ್ಟು ದೊಡ್ಡದು ಮಾಡೋದು ಚಂದಲ್ಲ ನನ್ನ ಮೊಮ್ಮಗಳ. ಈ ಮನೆಯವ್ರೆಲ್ಲರೂ ನಿನ್ನವ್ರ ಅಂತ ಅನ್ಕೋ. ಹಾ, ನಿನಗೇನಾರ ಅಂಥದ್ದು ಕಷ್ಟ ಇತ್ತಂದ್ರ ನಮ್ಮ ಮುಂದೆ ಹೇಳ್ಬೇ, ಹಾ ನಾವು ಬಗೆಹರಿಸ್ತೀವಿ. ಅದು ಬಿಟ್ಟು ತವ್ರ ಮನೆಗೆ ಚಟಿಗ್ಗೆ ಮುಟ್ಟಿಗೆ ಹೋಗ್ಬಾರ್ದವ. ಅಲ್ಲ ರಾಧಾ, ಹಿಂಗತಿ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಹೇಳಿ ನೋಡುನು. ಆದ್ರೂ ನಿಂದ ಯಾಕ ಅತಿ ಆತವ ನೋಡಪ್ಪ. ನಿಂದು ಪದ್ಧತಲ್ಲ, ಮನ್ಯಾಗ ಏನ ಮನೆ ಅಂದ ಬಳಕ ಜಗಳ ಇರುದ, ತಲ್ಯಾಗ ಕೂದ್ಲಿದ್ದು ಬಡಕ ತೊಡಕ್ ಇರುದ, ಹಂಗ ಅವು ಜಗಳ ಜೋಟಿ ಇರುದ. ಹಂಗಂತೇಳಿ ಹೆಂಡ್ತಿನ ಮಾತಾಡ್ಸೋದು ಬಿಡೋದು ಅದು ಸರಿ ಅಲ್ಲಪ್ಪ. ಆಕೆ ಮನ್ಸಿಗೆ ಎಷ್ಟು ನೋವಾಗುತ್ತ? ಎಲ್ಲಾರನ್ನೂ ಬಿಟ್ಟು ನಿನ್ನ ಹಿಂದೆ ಬಂದಾಳ. ಈಗ ನೀನು ದೂರ ಹೋಗಿದ್ರ ಹೆಂಗಪ್ಪ ಕತಿ? ಹಂಗೆಲ್ಲ ಮಾಡಕ್ ಹೋಗ್ಬೇಡ. ನೀನು ಆಟಾಡದವ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ನೋಡು. ಹ್ಞೂ, ಸುಳ್ಳು ಸೊಟ್ಟಿ ಹೇಳಿ ಏನು ಏನು ಸಾಧನೆ ಮಾಡ್ತೀವ? ಹಾಂ, ಏನು ಮಾಡಿದಿ ಹೇಳಿ ನೋಡುನು. ಎಲ್ಲಾರ ಕಣ್ಣಾಗನು ಕೆಟ್ಟಾಕೆ ಆದಿ. ಹಾಂ, ಮತ್ತು ನೀವು ಒಂಟಿಗ್ಯಾನ ಎಲ್ಲಾರು ಕೂಡ ಬೇರಿ, ಎಲ್ಲಾರು ಕೂಡ ಚಂದಗಿರು. ಅದು ಬಿಟ್ಟು ಹಿಂಗತಿ ಮಾಡೋದು ಚಂದ ಇರಂಗಿಲ್ಲ ನೋಡುವ. ಮನೆಯವ್ರೆಲ್ಲರೂ ನನ್ನ ಮಾತು ಕೇಳಿ ಅನ್ನೋದು ನಿನ್ನ ಕಡೆ ಬಹಳ ಐತಿ ನೋಡುವ. ಎಲ್ಲರೂ ನಿನ್ನ ಮಾತು ಕೇಳ್ಬೇಕಂದ್ರೆ ನೀ ಮೊದ್ಲೇಕ್ ಹಂಗತಿ ನಡ್ಕೋಬೇಕು, ಎಲ್ಲಾರು ಪ್ರೀತಿ ಗಳಿಸ್ಕೋಬೇಕು. ಪ್ರೀತಿ ಗಳಿಸ್ಕೊಲಾರ್ದ ಹಂಗೆ ಎಲ್ಲರೂ ನನ್ನ ಮಾತು ಕೇಳಿ ಅಂದ್ರೆ ಹೆಂಗೆ ನನ್ನ ಮೊಮ್ಮಗಳ? ಇನ್ನೆಲ್ಲ ಬಿಟ್ಟು ಚಂದಾಗೆ ಇರ್ರಿ ನೋಡಪ್ಪ. ಏನ ತಿಳಿ ಕೇಳ್ಯದ ಆಕಿನೂ ಏನ ಮಳ್ಳ ಏನ ಸುಳ್ಳು ಹೇಳ, ಅದನ್ನ ಕಡ್ಡಿ ಹೋಗಿ ಗುಡ್ಡ ಮಾಡಕ್ಕೆ ಹೋಗಬೇಡ, ಮುಗಿಸಿ ಬಿಡ್ರಿ ಇನ್ನು ಅದನ್ನ. ಇಬ್ರು ಗಂಡ ಹೆಂಡತಿ ಚಂದಾಗಿರ್ರಿಪ್ಪ. ನೋಡಿಲ್ಲ, ಇನ್ನೂ ಬೇಕಿ ಸೊಸಿ ಬರೋಕಿದಾಳ, ಆಕೆಗೆ ನೀನು ಮಾದರಿ ಆಗಿರ್ಬೇಕವ. ಅದು ಬಿಟ್ಟು ಹಿಂಗತಿ ಮಾಡಿದ್ರೆ ಹೆಂಗ್ರ ಅದವ? ಮನೆ ಹಿರಿಯ ಸೊಸಿ ಅಂದ್ರೆ ಹೆಂಗಿರ್ಬೇಕು ನೋಡು, ನಿಮ್ಮ ಅತ್ತೆಯಾರು ನೋಡ್ಕಲಿ. ಹೌದಾ ಅಮ್ಮ, ನನ್ನ ತಪ್ಪಾಗೈತಿ ರೀ, ನಾ ಮಾಡಿದ ತಪ್ಪಾಗೈತಿ, ಕ್ಷಮಿಸ್ರಿ.
ಥು, ನನಗೆ ಈ ಈಕಿ ಕ್ಷಮೆ ಕೇಳೋದನ್ನ ಒಂಥರ ಮೈಕ್ ಅನ್ಸ್ಬಿಟ್ಟತಿ. ಭಾಳ ಮಾಡ ಕ್ಷಮೆ ಕೇಳೋದು, ನಾನು ಸುಮ್ಮನೆ ಇರೋದು, ಮತ್ತೆ ಅದು ತಪ್ಪು ಮಾಡೋದು. ಎಷ್ಟ್ ಸಲ ಕ್ಷಮಿಸ್ತಾರ ಒಬ್ಬ ಮನುಷ್ಯ ನಿನ್ನ?
ಇದೊಂದ್ಸಲ ಸುಮ್ಮನೆ ಇದ್ದು ಬಿಡಪ್ಪ. ಹ್ಞೂ, ಸುಮಾರಿನ ಏನಂದ್ರವ ದವಾಖಾನ್ಯಾಗ ಅದು ಗುಳಿಗೆ ಎಲ್ಲ ಕೊಟ್ಟಾರಿ. ನನಗೆ P C O D problem ಐತ್ರಿ, ಅದಕ್ಕೆ ಒಂದು ಮೂರು ತಿಂಗಳು ಚೆಕಪ್ ಮಾ ಬಾ ಅಂತ ಹೇಳ್ಯಾರ. ನಮ್ಗೆ ಅಂಥವೆಲ್ಲ ಗೊತ್ತಾಗಂಗಿಲ್ಲವ. ಚಂದಾಗ ದವಾಖಾನೆ ತೋರಿಸ್ಕೊರಿ ನೋಡುವ. ಒಂದೇ ಬದುಕಿರ್ತೈತಿ, ಈ ಬದುಕನ್ನು ಖುಷಿ ಖುಷಿಯಿಂದ ಕಳೆದು ಹೋಗ್ಬೇಕು. ಅದು ಬಿಟ್ಟು ಕುಸ್ತಿ ಕುರ್ಕಾನ್ ಹಿಡಿದು ಒಬ್ರಿಗೆ ಕೂಡ ಮಕ ಕೆಡಿಸ್ಕೊಂಡು ಜಗಳ ಜೂಟಿ ಮಾಡಿಕೊಂಡು ಏನು ಸಾಧನೆ ಮಾಡ್ಕೊಂಡು ಹೋಗ್ಕಿರವ? ಹ್ಞೂ, ನಾ ಕಟ್ ಹೋಗ್ಬೇಕಾದ್ರೆ ಕಟ್ಕೊಂಡು ಏನಾರು ಕಟ್ಕೊಂಡು ಹೋಗ್ಕಿರೇನ? ಇಲ್ಲಲ್ಲ.
ನಾಳೆ ಸತ್ತಾಗ ಒಳ್ಳೇದು ಕೆಟ್ಟದ್ದು ಅಷ್ಟೇ ಬರ್ತೈತಿ ರಾಧಕ್ಕ. ದೊಡ್ಡಕ್ಕೆ ಆಗ್ಬೇಕವ, ಹಿಂಗೆಲ್ಲ ಇರಬಾರ್ದು. ಗಂಡನ ಮನ್ಯಾಗ ನಡೆಯೋ ವಿಷಯನ ಹೋಗಿ ತವ್ರ ಮನ್ಯಾಗ ಪ್ರತಿಯೊಂದು ಹೇಳ್ಬಾರ್ದು. ಹ್ಞೂ ತಪ್ಪಾಗೈತ್ರಿ, ಇನ್ನೊಂದ್ಸತಿ ಮಾಡಂಗಿಲ್ರಿ ಅಮ್ಮ. ಆದ್ರೆ ಇವರು ನನ್ನ ಕೂಡ ಮಾತಾಡೋದ ಬಿಟ್ಟಿದ್ರಲ್ಲ, ಅದಕ್ಕೆ ನನಗೊಂಥರ ಅನಿಸ್ತ್ರಿ ಅಮ್ಮ. ಇನ್ನು ಎಲ್ಲರೂ ಚಂದಾಗಿರ್ರಿ. ಅವರು ಇವರು ನೋಡು ಸುಮಿತ್ರಿ, ನೀನು ನಿನ್ನ ಸೊಸಿನ ಚಂದ ಮಾತಾಡ್ಸಕಲ್ಲಿ, ಒಟ್ರು ಚಂದಾಗಿರ್ರಿ. ಇನ್ನು ನಾವು ಎಷ್ಟೇ ಚಂದಾಗಿ ಹೋದ್ರೂ ಆಕಿಗೆ ನಾವು ಹೊರಗನ್ಯಾಗರ ಬಿಡ್ರಿ, ಆಕಿ ನಮ್ಮನ್ನ ಮನೆಯನವ್ರ ಅಂತೇಳಿ.